ಎಂತ ವಾದದ್ರಪ್ಪ?
ಏನು ವಾದದಪ್ಪ ಅಂತ ಕೇಳಿದ್ರೆ, ಜಗತ್ತದೊಳಗ ಏನ ಪ್ರಯತ್ನ ಶ್ರೇಷ್ಠದೋ ಇನ್ನೊಂದು ಪ್ರಾರಬ್ಧ ಶ್ರೇಷ್ಠದಂತಕ್ಕಂಥ ವಿಷಯನ್ನ ಬಹಳ ಸುಂದರವಾಗಿ ಇಲ್ಲಿ ಕಮಿಟಿ ಹಿರಿಯರು ಇಟ್ಟಾರ.
ಹಾ. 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 ಇಟ್ಟಾರ.
ನಮ್ಮ ಮಹಾರಾಜರು ಬಹುತೇಕ ಹಿಡ್ಕೊಂಡೆ ನನ್ನ ಕಡೆ ಬಿಡ್ತಾರಂತ ನಾ ಹಿಂಗೆ ತಿಳ್ಕೊಂಡಿದ್ದ.
ಹಾ. ಹೌದು ಹೌದು.
ಆ, ನನ್ನ ಮೇಲೆ ಹೋಗದ್ರ ಅವ್ರ.
ಹೌದು ಹೌದು.
ಆಚೆ ಕಡೆ ಪರಶು ಮಾಸ್ತರ್ ಯಾವಾಗ ಹಿಡ್ಕೊಂಡು ಬಿಡ್ತಾನ, ಬಿದ್ದಿರ್ತಕ್ಕಂಥ ವಿಷಯನ್ನ ಬೆಳೆಸ್ತೀನಿ ಅಂತ ಹೇಳಿದ್ರೆ ಬಹಳ ಮಂದಿಗೆ ಇಂಥ ಗುಣ ಬರುದಿಲ್ಲ.
ಹೌದು. ಹಾ ಹಾ ಬಾಳ ಮಂದಿಗೆ ಬರೋದಿಲ್ಲ ಇಂಥ ಗುಣ.
ಬಹಳ ಮಂದಿಗೆ ಇಂಥ ಗುಣ ಬರುದಿಲ್ಲ. ಯಾಕಂತ ಕೇಳಿದ್ರೆ ಕಮಿಟಿ ಅವ್ರು ಇಟ್ಟಾರ ಅಂದ್ರೆ ನಾವ್ ಹಿಡ್ಕೊಂಡ ಜಾಡಿಸ್ಬೇಕು ಅನ್ನೋ ಮಂದಿ ಇರ್ತತಿ.
ಹಾ. ಹೌದು.
ಯಾರಲ್ಲಿ ಗುರುವಿನ ಗುಣ ಇರ್ತದ, ಯಾರಲ್ಲಿ ತಾಯಿ ಗುಣ ಇರ್ತದೆ, ಅವ್ರಿಗೆ ಹಿಂಗ ಬಿಟ್ಟು ಕೊಟ್ಟು ಕೆಲಸ ಮಾಡುವಂತ ಗುಣ ಇರ್ತದ.
ಹಾ ಹಾ. ತಾಯಿ ಗುಣ ಇರ್ತದ, ಗುಣ
ಎಲ್ಲರಿಗೂ ಈ ಗುಣ ಇರಂಗಿಲ್ಲ.
ಹೌದು ಹೌದು.
ಆದ್ರೂ ಇರ್ಲಿ, ಇವತ್ತಿನ ದಿವಸ ಒಂದು ಪ್ರಯತ್ನ, ಒಂದು ಪ್ರಾರಬ್ಧ.
ಇರ್ಲಿ. ಹಾ. ಪ್ರಾರಬ್ಧ
ವಿಷಯ ಮಾತ್ರ ಬಹಳ ಗಚ್ಚಿಟ್ಟಿರಿ ಹಿರಿಯರು.
ಹೌದು ಹೌದು.
ಹಿಡ್ಕೊಳಕ ಸಣ್ಣ ಹುಡುಗ ತಿಳ್ಕೊಂಡು ನನಗೆ ಅವ್ರು ಬಿಟ್ಟಾರ.
ಬಿಟ್ಟಾರ.
ಖರೆ ನಂದೊಂದು ಕಂಡೀಷನ್ ಹಿಂಗದು,
ಏನಂದ್ರಪ್ಪ ಕಂಡೀಷನ್?
ಮರ್ಯಾದೆ ರಗಡ ಸಾಕಷ್ಟು ನಾ ಕೊಡ್ತೀನು.
ಹಾ ಹಾ
ನಮ್ಮ ಮಹಾರಾಜರದಾರ, ನಮ್ಮ ಗುರುಗಳ ಸ್ವರೂಪ ಅದಾರ, ಇವರು ಗುರುಗಳು ನಮ್ಮ ತಂದೆ ಸ್ವರೂಪ ಅಂತ ನಾ ತಿಳ್ಕೊಂಡಿದ್ದ. ಖರೆ ವಿಷಯದಾಗ ಮಾತ್ರ ಇವತ್ತು ಸ್ವಚ್ಛ ಬಡದಾಟ ಮಾಡೋದು.
ಹಾ ವಿಷಯದೊಳಗ.
ವಿಷಯದೊಳಗ ಎಂದು ನನ್ನ ಪಾಲಿಗೆ ಯಾವಾಗಿರ್ಲಿಪ್ಪ ಅಂತ ಕೇಳಿದ್ರ, ಪ್ರಾರಬ್ಧ ಅನ್ನೋದು ನನ್ನ ಪಾಲಿಗಿರ್ಲಿ, ಪ್ರಯತ್ನ ಅನ್ನೋದು ನಮ್ಮ ಮಹಾರಾಜರ ಪಾಲಿಗಿರ್ಲಿ.
ಹಾ ಹಾ. ಹಾ. ಇರ್ಲಿ, ಇರ್ಲಿ.
ಇಲ್ಲೊಂದು ಏನ್ ಕಂಡೀಷನ್ ಅಂತ ಕೇಳಿದ್ರ, ಬೆಳಗಿನ ಐದು ಗಂಟೆದ ಒಳಗಾಗಿ ಜಗತ್ತಿನ ಒಳಗ
ಏನದ್ರಿಪ್ಪ? ಹಾ ಹಾ. ಜಗತ್ತದೊಳಗ
ಪ್ರಯತ್ನದಿಂದ ಮುಕ್ತಿ ಅದ, ಪ್ರಯತ್ನ ಜಗತ್ತದಾಗ ಶ್ರೇಷ್ಠ ಅಂತ ಹೇಳಿ ಈ ಕೂತಿರ್ತಕ್ಕಂಥ ದೈವಕ್ಕೆಲ್ಲ ತಾಳಿ ಹೊರಸಿ ಮಂಗಳಾರತಿ ಇವತ್ತ ಲಮಾಣಿ ಹಟ್ಟವರು ಮಾಡ್ಬೇಕು.
ಹಾ. ಹೇಳು. ಮಾಡ್ಬೇಕು.
ಇನ್ನು ಜಗತ್ತದಾಗ ಪ್ರಾರಬ್ಧ ಶ್ರೇಷ್ಠ ಅದ, ಪ್ರಾರಬ್ಧಕ್ಕೆ ಜಗತ್ತದಾಗ ಮುಕ್ತಿ ಅದ ಅಂತ ಹೇಳಿ ಈ ದೈವಕ್ಕೆಲ್ಲ ತಾಳಿ ಹೊರಸಿ ಬೆಳಗಿನ ಐದು ಗಂಟೆದಾಗ ಉತ್ನಾಳ ಹುಡುಗ ಮಂಗಳಾರತಿ ಮಾಡ್ಬೇಕು ಪುಣ್ಯಾತ್ಮರಿ ಈ ಊರೊಳಗೆ.
ಹಾ. ಹೇಳು. ಹೌದು ಹೌದು.
ಅದಕ್ಕೆ ಇರ್ಲಿ, ಎನ್ನ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇರ್ಲಿ. ಇಲ್ಲ.
ಜಗತ್ತದೊಳಗ ಪ್ರಾರಬ್ಧ ಹೆಂಗದಪ್ಪ ಅಂತ ಕೇಳಿದ್ರೆ,
ಹೆಂಗದ್ರಿಪ್ಪ ಪ್ರಾರಬ್ಧ?
ಭೋಗದಾಗ ಬರೆದಿದ್ದ ಯೋಗಿಗನು ತಪ್ಪಿಸಲಾಕ ಸಾಧ್ಯನೇ ಇಲ್ಲ ಅಂತೇಳಿ ಶಾಸ್ತ್ರ ಹೇಳ್ತದೆ.
ಬರೆದದ್ದು ತಪ್ಸಕ್ಕಾಗಲ್ರಿ,
ಹಿಂಗ ಭೋಗದಾಗ ಬರೆದಿದ್ದು ಯೋಗಿಗನು ತಪ್ಸಕ್ಕಾಗಂಗಿಲ್ಲ.
ಹೌದು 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 ಹೌದು. ಬರೆದದ್ದು
ನಮಗ ನಿಮಗ ಒತ್ತಾಟ ಬಿಡ್ರಿ ನೀವು.
ಬಿಡ್ರಿ.
ಸಾಕಷ್ಟು ತಪಸ್ಸರಿ ಮಾಡಿದವ್ರಿಗನು ಅದನ್ನ ತಪ್ಪಿಸಲಾಕ ಸಾಧ್ಯನೇ ಇಲ್ಲ.
ಹಾ ಹಾ ತಪ್ಸಕ್ಕಾಗಿಲ್ಲ. ಹೌದು.
ಯಾಕಂತ ಕೇಳಿದ್ರೆ ಭೋಗದಾಗ ಏನು ಬರ್ದಿರ್ತದ ನೋಡ, ಅದೇ ನಡಿಬೇಕಾಗ್ತದ.
ಹಾ. ಹೌದು.
ಇಲ್ಲೆಲ್ಲ ಹಾಲು ಮತದವರು ಬಹಳ ಮಂದಿ ಅದಾರ.
ಹೌದು ಹೌದು.
ಒಂದು ಮಾತ ಹಾಲು ಮತದಾಗ ನೀವು ಮಾತಾಡ್ಬೇಕಂತಕ್ಕಂತ ಮಾತನ್ನ ಹೇಳ್ಯಾರ.
ಹೇಳ್ಯಾರ.
ತಂದೆ ಬರಮ ಭೂಪಾಲ, ತಾಯಿ ಸೂರಮ್ಮದೇವಿ.
ಸೂರಮ್ಮದೇವಿ.
ತಂದೆ ಬರಮ ಭೂಪಾಲ, ತಾಯಿ ಸೂರಮ್ಮದೇವಿ ಮಗ ಆಗಿರ್ತಕ್ಕಂತ ಲಿಂಗ ಬೀರಣ್ಣ ದೇವರ ಸೂರಮ್ಮದೇವಿ ಗರ್ಭದೊಳಗ ಮೂಡ್ದ.
ಹೌದು. ಮೂಡ್ದ.
ಸೂರಮ್ಮದೇವಿ ಗರ್ಭದೊಳಗ ಬೀರದೇವರ ಮೂಡ್ದ.
ಹಾ ಹಾ.
ಅವಾಗ ಬಳಗಾರ ಬಾಬಣ್ಣ ಬಳಿ ತಗೊಂಡ ಸೂರಮ್ಮದೇವಿ ಮನೆ ಮುಂದೆ ಬಂದ.
ತಗೊಂಡ ಬಂದ.
ಅವಾಗ ಸೂರಮ್ಮದೇವಿ ಬಳಗಾರ ಬಾಬಣ್ಣನ ಮುಂದೆ ಹೇಳಚ್ಕೊಡ್ತಾಳೆ, ನಾ ಏಳು ತಿಂಗಳ ಗರ್ಭಿಣಿ ಇದೀನು, ನಮ್ಮ ಅಣ್ಣ ನಾರಾಯಣಗೌಡ ಒಯ್ದಿದ್ದನ್ನು ಸುದ್ದಿ ಹೇಳಂದ್ರು.
ಹಾ ಏನತ್ರಿಪ್ಪ? ಹಾ ಹಾ ಹೇಳ ಸುದ್ದಿ.
ಅವಾಗ ಬಳಗಾರ ಬಾಬಣ್ಣ ಹೋಗಿ ಕಳಿವಿ ನಾರಾಯಣಗೌಡಗೆ ಸುದ್ದಿ ಹೇಳ್ದ, ನಿಮ್ಮ ತಂಗಿ ಸೂರಮ್ಮದೇವಿ ಏಳು ತಿಂಗಳ ಗರ್ಭಿಣಿ ಅದಳ ಅಂದ ಕಾಲಕ್ಕ ಅವಾಗ ಕಳಿವಿ ನಾರಾಯಣಗೌಡ ಮನಸ್ಸಿನೊಳಗೆ ವಿಚಾರ ಮಾಡ್ದ, ಹೆಣ್ಣು ಹುಟ್ಟಿದ್ರೆ ನನ್ನ ಗಂಡಿಗೆ ಮೂಲ ಆಗ್ತತಿ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗ್ತದ, ಹೆಂಗರ ಮಾಡಿ ಅದನ್ನ ನಾಶ ಮಾಡ್ಬೇಕಂತ ತಿಳ್ಕೊಂಡು ಪ್ರಯತ್ನಕ್ಕೆ ಬಿದ್ದ ಯಾರು?
ಹಾ ಏನೈತ್ರಿಪ್ಪ? ಹಾ ಹೌದು. ಏನ್ ವಿಚಾರ ಮಾಡ್ದಾರಿ? ಆಗ್ತದ.
ನಾರಾಯಣಗೌಡ.
ನಾರಾಯಣಗೌಡ.
ನಾರಾಯಣಗೌಡ ಪ್ರಯತ್ನಕ್ಕೆ ಬಿದ್ದು ಆ ಬೈಕಿ ಬುತ್ತಿ ಒಳಗೆ ವಿಷ ಬೆರೆಸದ, ಬೈಕಿ ಬುತ್ತಿ ಒಳಗೆ ವಿಷ ಬೆರೆಸಿ ಕಳಿಸದ, ಕೆಲಸ ಆಗಲಿಲ್ಲ.
ಹೌದು ಹೌದು. ಬಿದ್ದು ಹಾ ಹಾ ಆಗ್ಲಿಲ್ಲ ಕೆಲಸ.
ಅವಾಗ ಕೂಸಿಗೆ ಜನನ ಕೊಡಗರೆ ಇದನ್ನ ಮೋಸ ಮಾಡ್ಬೇಕಂತ ತಿಳ್ಕೊಂಡು ಪ್ರಯತ್ನ ಮಾಡಿ ಸೂಲಗಿತ್ತಿ ಸುಬ್ಬವನ ನಡ ಹಿಡಿ ನಾಗವನು ಕೊಟ್ಟು ಕಳಿಸದ.
ಹಾ ಹೌದು
ಇದನ್ನ ಏನ್ ಮಾಡಿ ಪ್ರಯತ್ನ ಮಾಡಿ ಕೊಟ್ಟು ಕಳಿಸದ.
ಹೌದು ಹೌದು.
ಉಕ್ಕಿನ ಉಗುರು ಕೊಟ್ಟ.
ಕೊಟ್ಟ.
ಇವು ಎಲ್ಲಾನು ಒದ್ದು ಬೀರದೇವರು ಧರಣಿ ಮ್ಯಾಲ ಮೆಟ್ಟಿ ತುಳಿದು ನಿತ್ತ.
ನಿತ್ತ.
ಅವಾಗ ನಾರಾಯಣಗೌಡ ಮತ್ತೆ ಪ್ರಯತ್ನಕ್ಕೆ ಬಿದ್ದ.
ಹಾ ಮತ್ತು
ಆಳ ಮಾಡಿದ್ದ ಹಾಳ, ಮಗ ಮಾಡಿದ್ದ ಮಧ್ಯಮ, ನಾನೇ ಮಾಡಿದ ಉತ್ತಮ ಅಂತ ತಿಳ್ಕೊಂಡು ಕಳಿವೆ ನಾರಾಯಣಗೌಡ ಜ್ಯೋತಿಷನ ರೂಪ ತೊಟ್ಟು ಸುಳ್ಳು ಭವಿಷ್ಯ ಹೇಳ್ಕೊತ ಎಲ್ಲಿಗೆ ಬಂದ?
ತಿಳ್ಕೊಂಡು ಹೌದಾ ಎಲ್ಲಿಗೆ ಬಂದ?
ಚಂದನಗಿರಿಗೆ ಸೂರಮ್ಮ ದೇವಿ ಮನೆ ಮುಂದೆ ಬಂದ.
ಹೌದು ಹೌದು ಹೌದು.
ಸೂರಮ್ಮ ದೇವಿ ಮನೆ ಮುಂದೆ ಬಂದು ಭವಿಷ್ಯ ಹೇಳಕತ್ತಕರ ಸೂರಮ್ಮ ದೇವಿ ಒಳಗೆ ಕರೆದು ಕೇಳ್ತಾಳ, ಪಾ ನನ್ನ ಮಗನ ಭವಿಷ್ಯ ಹೇಳಂದ ಕಾಲಕ್ಕ ಅವಾಗ ಕಳಿವೆ ನಾರಾಯಣಗೌಡ ಪ್ರಯತ್ನ ಮಾಡಿ ಏನ್ ಹೇಳ್ತಾನ?
ಏನತ್ತ? ಹಾ ಏನ್ ಹೇಳ್ತಾನ್ರಿಪ್ಪ?
ಈ ಕೂಸು ಹುಟ್ಟಿದ ಯಾಳ ಸುಮಾರದ, ಈ ಕೂಸಿನದಿಂದ ಊರಿಗೆ ಸುಮಾರದ, ಕೇರಿಗೆ ಸುಮಾರದ, ಅಟ್ಟೆ ಅಲ್ಲ ಕಾಸು ಸ್ವಾದರ ಮೋಗಿ ಈ ಕೂಸಿನದಿಂದ ಸಾವದ ತಿಳ್ಕೊಂಡು ಸುಳ್ಳು ಭವಿಷ್ಯ ಪ್ರಯತ್ನ ಮಾಡಿ ಹೇಳ್ದ.
ಸುಮಾರದ, ಹೌದು. ಹೇಳ.
ಆ ಕೂಸಿನ ಏನ್ ಮಾಡ್ಬೇಕಂದ ಕೂಡಲೇ ಆರ್ಯಾಣಕ್ಕೆ ಒಯ್ದು ಬಿಡ್ಬೇಕಂದ.
ಹಾ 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 ಹಾ
ಆರ್ಯಾಣದಾಗಡೆ ಒಯ್ದು ಹೆಂಗರ ಮಾಡಿ ಸಾಯ ಹೊಡಿಬೇಕಂತ ತಿಳ್ಕೊಂಡು ನಾಲ್ಕು ಮಂದಿ ದೈತರನ್ನ ಕೊಟ್ಟು ಕೂಸಿನ ಆರ್ಯಾಣಕ್ಕೆ ಕಳಿಸಿದ್ರು.
ಹೌದು
ಪುಣ್ಯಾತ್ಮರು, ನಿಮಗೆಲ್ಲರಿಗೆ ಗುರುತಿದ್ದಂತ ವಿಷಯ ಅದ.
ಹೌದು ಹೌದು.
ಕಳಿವೆ ನಾರಾಯಣಗೌಡ ಇಟ್ಟೆಲ್ಲಾ ಪ್ರಯತ್ನ ಮಾಡಿ ಅವನ ಆರ್ಯಾಣಕ್ಕೆ ಕಳಿಸದ.
ಮಾಡಿ ಕಳಿಸ್ದ.
ಕರೆ ಬೀರ್ದೇವರ ಪ್ರಾರಬ್ಧದಾಗ ಆರ್ಯಾಣದಾಗ ಬೆಳೆದ ಜಗತ್ತದಾಗ ದೇವರಾಗಬೇಕಂತೇಳಿ ಬರ್ದಿತ್ತ ಹೇಳಿ ಬೀರ್ದೇವ್ರ ಜಗತ್ತದಾಗ ಆರ್ಯಾಣದಾಗ ಬೆಳೆದ ದೇವರಾಗಿ ಉಳಿದ ವಾದ ನಂದದ.
ಹಾ ಹೌದು ಹೌದು. ಹಳ್ಳಿ ಹಳ್ಳಿ ಗುಡಿ ಕಟ್ಕೊಂಡು ಏನಾದ್ರು ಪೂನಾಗ.
ಇಲ್ಲ ಪರಸು, ನೀ ಮಾತಾಡೋದು ತಪ್ಪಾಗ್ತದ.
ಹೌದು.
ಕಳಿವೆ ನಾರಾಯಣಗೌಡ ಏನೋ ಪ್ರಯತ್ನ ಮಾಡಿಲ್ಲ, ಏನೋ ಕಳಿವೆ ನಾರಾಯಣಗೌಡ ಪ್ರಯತ್ನ ಮಾಡಲಾರ್ದೇನೆ ಈ ಕೆಲಸ ಆಗ್ಯದ ಅಂತ ಹೇಳಿ ಈ ಸಭಾ ಹೋಗ್ತದ, ಅದ್ರ ಕೂಡ ಕೂಡಿ ನಾನು ಹೋಗ್ತೀನಿ.
ಮಾಡಿಲ್ಲ. ಹಾ ಹೌದು ಹೌದು ಹೌದು.
ನಂದೇನು ಇದ್ರಾಗ ಅಭ್ಯಂತರ ಇಲ್ಲ.
ಇಲ್ಲ. ಹೌದು.
ಪ್ರಯತ್ನಕ್ಕೆ ಯಾವತ್ತು ಫಲ ಸಿಗುದಿಲ್ಲ.
ಹೌದಾ? ಹಾ ಸಿಗುದಿಲ್ಲ.
ಪ್ರಯತ್ನಕ್ಕೆ ಯಾಕೆ ಫಲ ಸಿಗುದಿಲ್ಲಪ್ಪ ಅಂತ ಕೇಳಿದ್ರ, ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುತ್ತೆ ಅಮೋಘ ಸಿದ್ಧ, ಅರಿಕಾರಿ ಪಟ್ಟಣ ರಥದ ಮನೆ ಒಳಗ ತಾಯಿನೇಳ ಪದ್ಮಾವತಿ.
ಯಾಕೆ ಸಿಗುದಿಲ್ರಿಪ್ಪ? ಸಿದ್ಧ. ಹಾ ಹಾ
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಅಮೋಘ ಸಿದ್ಧ, ಅರಿಕಾರಿ ಪಟ್ಟಣ ರಥದ ಮನೆ ಒಳಗ ತಾಯಿನೇಳ ಪದ್ಮಾವತಿ ಇದ್ದಳು.
ಹಾ ಹಾ
ಹೌದು ಸಿದ್ಧ, ಬಿಳಿಯಾಣ ಸಿದ್ಧ ಸಾಮರ ಮುತ್ಯ, ಕನ್ನ ಮುತ್ಯ, ನಾಲ್ಕು ಮಂದಿ ಅಮೋಕ್ಷದ ಮುತ್ಯನ ಮಕ್ಕಳು, ಒಬ್ಬಕ್ಕೆ ಹೆಣ್ಣು ಮಗಳು ರೆಬಕಾದೇವಿ.
ಹಾ. ಹೌದು. ರೇಬಕಾದೇವಿ.
ಇನ್ನು ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಂತ ಕೇಳಿದ್ರ ತೇರ್ವಾಡ ಮಂಗರಾಯ ಕರಣಿ ಮಲಕಾರ ಸಿದ್ಧ, ಡೋಣಜ ಮಾಸಿದ್ದಪ್ಪ, ಮೂರು ಮಂದಿ ಪುಣ್ಯದ ಮಕ್ಕಳಿದ್ರು.
ಯಾರಿಪ್ಪ ಅವರು? ಹೌದು.
ಅವಾಗ ಡೋಣಜ ಮಾಸಿದ್ದಪ್ಪ ಅರಕೇರಿ ಪಟ್ಟಣ ಬಿಟ್ಟು ಹೋಗುವಂತ ಟೈಮ್ದೊಳಗ ಅರಕೇರಿ ಪಟ್ಟಣ ಬಿಟ್ಟು ಹೋಗುವಂತ ಟೈಮ್ದೊಳಗ ತಾಯಿ ಮೇಲೆ ಪದ್ಮಾವತಿ ಏನ್ ಮಾಡಲಪ್ಪ ಅಂತ ಕೇಳಿದ್ರೆ
ಹಾ. ಹಾ. ಏನ್ ಮಾಡಿದ್ರಪ್ಪ?
ಆ ಮಾಧವಲಿಂಗನ ಕೈ ಒಳಗ ಪ್ರಸಾದ ಗಂಟ ಎತ್ತಿ ಕೊಟ್ಲ.
ಕೊಟ್ಲ.
ಪ್ರಸಾದ ಗಂಟ ಯಾಕೆ ಕೊಟ್ಲಪ್ಪ ಅಂತ ಕೇಳಿದ್ರೆ ಪ್ರಸಾದ ಗಂಟ ಅದು ಮಾಧವಲಿಂಗಿಗೆ ಹೋಗ್ಬೇಕಾಗಿತ್ತು, ಹಂಗ ಪ್ರಾರಬ್ಧ ಬರ್ದಿತ್ತದಕ್ಕ.
ಬರ್ದಂತ ಅದಕ್ಕ.
ಮಾಧವಲಿಂಗನ ಕೈ ಒಳಗ ಪ್ರಸಾದ ಗಂಟೆ ಎತ್ತಿ ಕೊಟ್ಲು.
ಕೊಟ್ಲು.
ಅವಾಗ ಔದು ಸಿದ್ಧ ಬಿಳಿಯಾಣ ಸಿದ್ಧ ಬಂದ ಅರಕೇರಿ ಪಟ್ಟಣ ರಥದ ಮನೆ ನೋಡ್ತಾರ, ರಥದ ಮನೆ ಕತ್ತಲೆ ಬಿದ್ದಿತ್ತ.
ಹೌದು.
ಅವಾಗ ಔದು ಸಿದ್ಧ ಬಿಳಿಯಾಣ ಸಿದ್ಧ ಕೇಳ್ತಾರ ತಾಯಿಗೆ, ಯವ್ವ ರಥದ ಮನೆ ಯಾಕೆ ಕತ್ತಲೆ ಬಿದ್ದದ ಅಂತ ಕೇಳಿದ್ರು.
ಏನಂತ? ಹಾ ಹಾ.
ಅವಾಗ ತಾಯಿಗಳ ಪದ್ಮಾವತಿ ಹೇಳ್ತಾಳು, ನಿಮ್ಮ ಅಣ್ಣ ಮಾಧುಲಿಂಗ ಪ್ರಸಾದ ಗಂಟು ತಗೊಂಡು ಹೋಗ್ಯಾನ, ಅದಕ್ಕೆ ರಥದ ಮನೆ ಕತ್ತಲೆ ಬಿದ್ದದ ತಿಳ್ಕೊಂಡ ಪದ್ಮಾವತಿ ಹೇಳ್ತಾಳ.
ಏನಂತ? ಹೋಗ್ಯಾನ. ಹೌದು.
ಅವಾಗ ಪ್ರಯತ್ನಕ್ಕೆ ಬಿದ್ದರು ಯಾರು? ಔದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ.
ಹೌದು ಹೌದು.
ಔದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ಪ್ರಯತ್ನಕ್ಕೆ ಬಿದ್ದ ತಾಯಿಗೆ ಏನಂತಾರ, ಆ ಪ್ರಸಾದ ಗಂಟು ನಾವು ಹೊಳಿ ಕಸ್ಕೊಂಡು ಬರ್ತೀವಿ ಅಂದ್ರು.
ಏನಂತಾರ? ಹಾ ಹಾ ಹಾ.
ಅವಾಗ ತಾಯಿಗಳ ಪದ್ಮಾವತಿ ಹೇಳ್ತಾಳು, ಹೊಳಿ ಹಚ್ಚಿಕ್ ಹೋಗಿದ್ದಂದ್ರೆ ಬಿಡ್ರಿ, ಇಚ್ಚಿಕ್ಕಿದ್ದಂದ್ರೆ ನೀವು ಮಾತಾಡಿ ಶಿಸ್ಕೋರಿಪ್ಪ ಅಂತ ತಿಳ್ಕೊಂಡು ತಾಯಿ ಮೇಲೆ ಪದ್ಮಾವತಿ ಹೇಳ್ದಕ್ಕಾರ ಔದು ಸಿದ್ಧ ಬಿಳಿಯಾಣ ಸಿದ್ಧ ಪ್ರಯತ್ನ ಮಾಡಿ ಅವಸರದಿಂದ ಕುದುರೆ ಏರಿ ಮಾಧುಲಿಂಗನ ಬೆನ್ನ ಹತ್ತಿ ಬಂದ್ರು.
ಏನಂತ? ಬಿಡ್ರಿ, ಹಾ. ಏರಿ ಹಾ.
ಬರ್ದೊಳಗ ಮಾಧುಲಿಂಗ ಭೀಮಾನದಿ ದಾಟಿ ಅಚ್ಚಿ ಕಡೆ ಹೋಗಿದ್ದ.
ಹೋಗಿದ್ದ.
ಅವಾಗ ಇಚ್ಚಿ ಕಡೆ ದಂಡ ನಿಂತ ಔದು ಸಿದ್ಧ ಬಿಳಿಯಾಣ ಸಿದ್ಧ ಬೈತಾರ, ಏ ತುಡುಗು ಮಾದು, ಕಳ್ಳ ಮಾದು, ನಮ್ಮ ಅಪ್ಪನ ಪ್ರಸಾದ ಗಂಟೆ ನೀ ಕಳವು ಮಾಡ್ಕೊಂಡು ಬಂದಿ, ತುಡುಗು ಮಾಡ್ಕೊಂಡ್ ಬಂದಿ ತುಡು ರಗಡು ಪ್ರಯತ್ನದಿಂದ ದಂಡಿಗೆ ನಿಂತು ಬೈಲಾತ್ರು.
ಏನಂತ? ಹಾ. ಹೌದು.
ಅವಾಗ ಮಾಧುಲಿಂಗ ತಾನ, ಯಪ್ಪ ನಾ ತುಡುಗು ಮಾಡ್ಕೊಂಡು ತಂದಿಲ್ಲ, ಕಳವು ಮಾಡ್ಕೊಂಡು ತಂದಿಲ್ಲ, ತಂದೆ ಹೇಳೋಣ, ತಾಯಿ ಎತ್ತಿ ಕೊಟ್ಟಾಳ, ಸತ್ಯದ ಗಂಟಿದ್ರೆ ನನ್ನ ಕಡೆ ಬರ್ಲಿ, ಸುಳ್ಳಿನ ಗಂಟಿದ್ರೆ ನಿಮ್ ಕಡೆ ಹೋಗ್ಲಿ.
ಏನಂತನ್ರಿ? ಹಾ. ಹೌದು. ಏನ ಕೊಟ್ಟಾಳ? ಹೋಗ್ಲಿ.
ಈ ಭೀಮಾ ನದಿ ಒಳಗೆ ನಾ ತೇಲಿ ಬಿಡ್ತೀನಿ, ಮೂರ್ ಮಾತು ಕರೀರಿ, ನಿಮ್ ಕಡೆ ಬಂದ್ರೆ ನೀವು ತಗೊಂಡ್ ಹೋಗ್ರಿ, ನನ್ನ ಕಡೆ ಬಂದ್ರೆ ನನ್ನ ಪ್ರಾರಬ್ಧ ಬರ್ತಿತ್ತ ನಾ ತಗೊಂಡ್ ಹೋಗ್ತೀನಿ, ನೀವು ಏನ್ ಮಾತಾಡಿ ಪ್ರಯತ್ನದಿಂದ ಹೋಯ್ತೀರಿ ಒಯ್ದು ತಿಳ್ಕೊಂಡ ಮಾಧುಲಿಂಗ ಭೀಮಾ ನದಿ ಮ್ಯಾಲ ಕಂಬಳಿ ಹಾಸಿ ಕಂಬಳಿ ಮೇಲೆ ಪ್ರಸಾದ ಗಂಟೆಗಿಟ್ಟು ಭೀಮಾ ನದಿ ಮೇಲೆ ಕಂಬಳಿ ತೇಲಿ ಬಿಟ್ಟರೆ ನಿಮ್ಗೆಲ್ಲರಿಗೆ ಸಿದ್ಧಾಟಿಗೆ ಗುರುತದ.
ಹೌದು. ಹಾ. ಆಸೆ ಇಟ್ಟು ಗುರ್ತದ.
ಅವಾಗ ಹೌದು ಸಿದ್ಧ ಬಿಳಿಯಾಣ ಸಿದ್ಧ ಪ್ರಯತ್ನ ಮಾಡಿ ಒದರ್ತಾರ.
ಸಾಕಷ್ಟು ಪ್ರಯತ್ನ ಮಾಡಿ ಹೋದಿರ್ತಾರ, ಬರ್ಲಿಲ್ಲ, ಹೋಗಿಲ್ಲ.
ಒದರಿದ್ರು ಅವ್ರ ಕಡೆ ಪ್ರಸಾದ ಗಂಟೆ ಹೋಗಿಲ್ಲ. ಮಾಧುಲಿಂಗನ ಪ್ರಾರಬ್ಧದೊಳಗ ಪ್ರಸಾದ ಗಂಟೆ ಬರ್ದಿತ್ತ ಹೇಳಿ ಮಾಧುಲಿಂಗನ ಕೈವಶ ಆಗ್ಯದ ಹೇಳಿ ಸಭಾದಾಗ ಕೈ ಹತ್ತಿ ಹೇಳ್ತಾರೆ ಪುಣ್ಯಾತ್ಮರ, ತಮಗೆಲ್ಲರಿಗೆ ಈ ಮಾತು ನೆನಪಿರ್ಬೇಕು.
ಹಾ. ಹೌದು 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 ಹೌದು.
ಇಲ್ಲ ಪರಸು,
ಹಾ.
ಇದನ್ನ ಪ್ರಯತ್ನ ಮಾಡಿ ಹೌದು ಸಿದ್ಧ ಬಿಳಿಯಾಣ ಸಿದ್ಧ ಹೊಳೆ ತಂದಾರತ್ ಹೇಳಿ ಈ ಸಭಾದ ಕೈ ಹೂವರ್ಸಿದ್ರೆ ನಾನು ನಿಮ್ಗೆ ಟಾಳಿ ಹೊಡೆದು ಹೋಗ್ತೇನೆ, ಹಂಗೆ ಹೋಗುದಿಲ್ಲ.
ಮಾಡಿ ಹೇಳಿ ನಾನು ಹೊಡಿತೀನಿ ಟಾಳೆ.
ನೀ ಬಾಳ ನೆಟ್ಟದಿ ಬಿಡು ಹೊಡಿಲಿಕ್ಕೆ.
ಹಾ.
ಅದಕ್ಕೆ ಇರ್ಲಿ, ಇದೇ ಸಂಜಿನೊಳಗೆ ಮಾತಾ ಬಾಳ ಆಗ್ಬಾರ್ದ.
ಹಾ. ಹಾ.
ನೀ ಮಾತಾಡೋ ಮಾತು ಹೆಂಗಲ್ಲತ್ತದ ಗುರ್ತದನ?
ಹೌದು. ಹೆಂಗಾತೈತ್ರಿ?
ನೀ ನೀ ಮಾತಾಡೋ ಮಾತ ಒಂದಿಬ್ರು ಬಸ್ನ್ಯಾಗ ಕೂತು ಮಾತಾಡ್ಕೋತ ಹೊಂಟಿದ್ರತ್ತ, ಬಸ್ನ್ಯಾಗ ಇಲ್ಲ ಹಳ ಕುಡಿ
ಹಾ. ಹಾ ಹಾ ಬಸ್ನ್ಯಾಗ ರೋಡ ಕೊಡೆ ಇಲ್ಲ, ರೋಡ ಕೊಡೆನೆ ಹೋಗ್ಬೇಕತ್ರಿ.
ಬಸ್ನ್ಯಾಗ ಇಬ್ರು ಮಾತಾಡ್ಕೋತ ಹೊಂಟಿದ್ರ.
ಹಾ.
ಒಬ್ಬ ಜುಟ್ಲಾ ಬಿಟ್ಟಿದ್ದ, ಜುಟ್ಲಾ ಬಿಟ್ಟಿದ್ದ, ಒಬ್ಬ ಇವತ್ತಿ ಹಚ್ಚಿದ್ದ, ಇಲ್ಲ ಡುಬು ತುಂಬ.
ಹಾ ತುಟ್ಲಾ ಹೌದು. ಹಾ, ಹಣಿ ತುಂಬ ಗಡುದುಂಬಾರ ಇಲ್ಲ, ಹಣ ತುಂಬಾನೇ ಹಚ್ಬೇಕಾಗ್ತದ.
ಹೇಳತ್ತಂದ್ರೆ
ಹಾ.
ಇವತ್ತು ಹಚ್ಚಿದ.
ಹೌದು.
ಅವ ಜುಟ್ಲಾ ಬಿಟ್ಟ ಕೇಳ್ದ, ನಿಮ್ದು ಯಾವ್ರಿ ಅಂದವ.
ಏನಂತ ಕೇಳಿದ್ರಿ? ಅ- ಅವೇನಂದ್ರಿ ಅವಾಗ?
ನಿಮ್ದು ಯಾವ್ರಿ ಅಂದ್ರೆ ಅವ ಯಾನ್ ಬೇಕ್ರಿ?
ಯಾನಂದ್ರಿ?
ಇವನ ಹಣಿ ಮೇಲೆ ಕಡ್ದುಂಬಾರ ಇವತ್ತು ನೋಡಿ ಅಂದವ.
ಹಾ ಹಾ.
ನಮ್ದು ಇವತ್ತಿ ಪೂರಿ ಅಂದವ.
ಹಾ ಹಾ, ಇವತ್ತಿ ಪೂರಿ.
ಇವತ್ತಿ ಪೂರ ಅಂದ ಕೂಡ ಅವನಿಗೆ ಸಿಟ್ಟು ಬತ್ತ.
ಹಾ ಹಾ.
ನನ್ನ ಹಣಿ ಮ್ಯಾಲಿನ ಇವತ್ತಿ ನೋಡೇ ಈ ಮಗ ಅಂದಾನ.
ಅಂದಾನ. ಹೌದು.
ಇವ ನನಗೆ ಯಾವಾಗ ಕೇಳ್ತಾನೆ ಕೇಳಿ ಇವನಿಗೆ ಉತ್ತರ ಕೊಡ್ಬೇಕಂತ ಅವ ಗಾಡ್ಯಾಗ ಕೂತ.
ಕಾಯ್ಕೋತ ಕೂತ.
ಗಾಡ್ಯಾಗ ಕೂತ.
ಹಾ, ಅದು ಗ- ಹೊಂಟಿತ್ತನ್ರಿ ಬಸ್ ಹಂಗೆ?
ಎಲ್ಲ ಮನ್ಕೊಂಡಿತ್ತು.
ಹಾ.
ಗಾಡಿ ಹೊಂಟಿತ್ತು.
ಹೊಂಟಿತ್ತು.
ಊರು ಸಮೀಪ ಬತ್ತ.
ಹೌದು.
ಅವಾಗ ಅವ ಕೇಳ್ತಾನ, ನಿಮ್ದು ಯಾವ್ರಿ ಅಂದವ.
ಯಾನತ್ತ? ಹಾ ಹಾ, ಅವೇನಂದ್ರಿ ಅವಾಗ?
ನಿಮ್ದು ಯಾವ್ರಿ ಅನ್ನೋದು ಕೂಡ ಇವನಿಗೆ ಅದೇ ಬೇಕಾಗಿತ್ತಲ್ಲ.
ಹಾ.
ಇವ ಏನಂದ?
ಯಾನಂದ?
ಬಲಗೈ ಮುಂದೆ ಮಾಡಿ ತಲೆಯಾಗ ಕೈ ತಗೊಂಡು ಅಂದಿವ, ನಮ್ಮದು ಜುಟ್ಲಾಪುರಿ ಅಂತ.
ಹಾ. ಯಾನತ್ತ? ಹಾ ಹಾ ಹಾ, ಜುಟ್ಲಾಪುರ್.
ಅವಾಗ ಅವ ಕೇಳ್ತಾನ, ಆ ಜುಟ್ಲಾಪುರ್ ಎಲ್ಲಿ ಬರ್ತದ್ರಿ ಅಂತ ಕೇಳ್ದ.
ಯಾನತ್ತ? ಏನ್ ಹೇಳಿದ್ರಿ?
ಇಲ್ಲೇ ಇವತ್ತಿಪುರ್ ಮಗಲೇ ಕೂತದಲ್ರಿ ಅಂದ.
ಹಾ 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 ಹಾ.
ಪ್ರಸಂಗ ಇವತ್ತಿನ ದಿವಸ ಮಗ್ಗಲು ಕುಂಡ್ರಂಗ ಆಗ್ಬಾರ್ದಂತಕ್ಕಂಥ ಮಾತನ್ನ ಹೇಳಿ ಇನ್ನ ಬಹಳ ಮಾತಾಡ್ಲಾರ್ದೇನೆ.
ಹಂಗ ಹಾ ಹೇಳಿ. ಹಾ.
ಬಹಳ ಒಳ್ಳೆ ಕಲಾವಿದರು ಇವತ್ತು ನಮ್ಮ ಜೊತೆಯಲ್ಲಿ ಕೂಡ್ಯಾರ.
ಹೌದು.
ಇಂಥವ್ರ ಜೊತೆ ಕಾರ್ಯಕ್ರಮ ಮಾಡಿದ್ರ ನಮ್ದು ಜನ್ಮ ಪವಿತ್ರ ಆಗ್ತದ.
ಹಾ.
ಪವಿತ್ರ ಅಂದ್ರೆ ಏನು?
ಹಾ.
ಒಳ್ಳೆ ಒಳ್ಳೆ ಜ್ಞಾನಗಳನ್ನ ಮನುಷ್ಯಗೆ ಬರ್ತಾವಂತಕ್ಕಂಥ ಮಾತನ್ನ ಹೇಳಿ ಈಗ ಬಹಳ ಮಾತಾಡಲಾರ್ದೆ ಯಥಾ ಪ್ರಕಾರ ಒಂದ್ ಎರಡು ನುಡಿ ಚಾಲನ ಹಾಡಿ ನಮ್ಮ ಮಹಾರಾಜರ ಸಂಘಕ್ಕೆ ಪಳೆ ಕೊಡುನು.
ಸಿಗುತ್ತದ. ಹೇಳಿ. ಹಾಡಿ. ಹಾ.
ಬಹಳ ಚಂದ ಇವತ್ತಿನ ದಿವಸ ಮಹಾರಾಜ ನಮ್ಮ ತಂದೆ ಸ್ವರೂಪದವ್ರು ಅದಾರ.
ಹೌದು.
ಮಗ ಅನ್ನೋದು ಗುರುತು ಹಿಡ್ದ ಇವತ್ತಿನ ದಿವಸ ನನ್ನ ಜೋಡಿ ವಾದ ಅವರು ಮಾಡ್ಬೇಕ, ಮಾಡ್ತಾರಲ್ಲ, ಮಾಡೇಬೇಕ.
ಹಾ. ಹೇಳುದ. ಹಾ, ಮಾಡ್ತಾರ. ಹಾ.
ಮಗ ಅನ್ನೋದು ಗುರುತು ಹಿಡಿದು ವಾದ ಮಾಡಿದ್ರ ತಂದೆ ಅಂತೇಳಿ ಹೆಗಲ ಮೇಲೆ ಕುಂಡ್ರಸ್ಕೋತೀನು.
ಹಾ. ಯಾಕ್ರಿ ಎಷ್ಟು ಕಂಡೀಷನ್ ಹಾಕ್ಲಕತ್ತೀರಿ?
ಜೇರ್ ಕರ್ತ ಮಗ ಅನ್ನೋದು ಮರ್ತ್ ಮಾತಾಡ್ದಂದ್ರ, ಮಗ ಅನ್ನೋದು ಮರ್ತ್ ಮಾತಾಡ್ದಂದ್ರ ಹೆಂಗ ಬಬ್ಬರವಾನ.
ಹಾ. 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 ವಾನ.
ಮಗ ಅನ್ನೋದು ಮರ್ತದಕ್ಕೆ ಅರ್ಜುನನ ರುಂಡು ಹೊಡೆದು ಹೊಳ್ಳಿ ಪಾತಾಳ ಲೋಕದಾಗ ಹೋಗಿ ಸಂಜಿನ ಕಡ್ಡಿ ತಂದ.
ಹೊರದು. ತಂದ.
ಹೊಳ್ಳಿ ತಂದಿ ಜೀವದಾರ ಮಾಡ್ಕೊಂಡು ಹೋಗ್ಯಾನ ನೋಡ.
ಹಾ.
ಇವತ್ತು ಜೇರ್ ಕರ್ತ ಮಗ ಅನ್ನೋದು ಮರ್ತ ಮಾತಾಡಿದ್ರ ಈ ಸಭಾದ ಒಳಗ ನಮ್ಮ ಅಪ್ಪನ ವಿಷಯ ಡಬ್ಬ ಕೆಡವಿ ಹೊಳ್ಳಿ ಬೆಳಗಿನ ಐದು ಗಂಟೆಗೆ ಕೈ ಹಿಡಿದು ಎತ್ತಲಿಕ್ಕೆ ಉತ್ನಾಳ ಪರ್ಸು ನಿನ್ನ ಮಗನೆಲ್ಲ ತಿಳ್ಕೊ ಈ ಸಭಾದೊಳಗ.
ಹಾ ಹಾ. ಸಭಾದೊಳಗ ಕಡೀರಿ. ಹೌದಾ?
ಅದಕ್ಕೆ ಇರ್ಲಿ, ಇನ್ನು ಬಹಳ ಮಾತಾಡೋದನ್ನ ಎರಡು ನೋಡಿ ಚಾಲ ಹಾಡಿ ನಮ್ಮ ತಂದೆ ಸ್ವರೂಪದವ್ರಿಗೆ ಪಾಳೆ ಕೊಡು.
ಹಾ. ಹಾಡಿ. ಕೊಡು.